Hello friends, welcome back to S R V family. ನಾನಿವತ್ತು ನಿಮಗೆ ಪರಂಗಿ ಹಣ್ಣಿನ ಸಿಹಿ ಕಡುಬು, ಸಿಹಿ ಕುಂಬಳಕಾಯಿ ಅಂತಲೂ ಕರೀತಾರೆ, ಪರಂಗಿ ಹಣ್ಣು ಅಂತಲೂ ಕರೀತಾರೆ, ಮತ್ತು ಪಂಪ್ಕಿನ್ ಅಂತಲೂ ಕರೀತಾರೆ. ಇದರಿಂದ ಒಂದೊಳ್ಳೆ ಸಿಹಿ ಕಡುಬು ಯಾವ ರೀತಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ವಿಡಿಯೋ ಶುರು ಮಾಡೋಣ. ಪರಂಗಿ ಹಣ್ಣನ್ನು ಈ ರೀತಿ ನೀಟಾಗಿ ಕಟ್ ಮಾಡಿ ಸಿಪ್ಪೆ ತೆರೆದು ಇಟ್ಕೊಳ್ಬೇಕು. ಆಮೇಲೆ ಒಂದು ಒಣಕೊಬ್ಬರಿ ತುರಿಯೋದಿರುತ್ತಲ್ಲ, ಅದರಲ್ಲಿ ಈ ರೀತಿ ನೀಟಾಗಿ ತುರ್ಕೊಂಡು ಒಂದು ಕಡೆ ಇಟ್ಕೊಳ್ಬೇಕು. ನೋಡಿ, ಈ ರೀತಿ ಎಲ್ಲದನ್ನು ಸಹ ಈ ರೀತಿ ನೀಟಾಗಿ ತುರ್ಕೊಳ್ಬೇಕು. ಆಮೇಲೆ ಒಂದು ಬಾಣಲಿಗೆ ಒಂದೂವರೆ ಲೋಟದಷ್ಟು ಗೋಧಿ ರವೆನ ನೀಟಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ನಾವು ರವೆನ ಇಲ್ಲಿ ಯಾವ ರೀತಿ ಹದವಾಗಿ ಹುರ್ಕೊಳ್ ಹುರ್ಕೊಳ್ತೀವೋ ಅದೇ ರೀತಿ ಕಡುಬು ಸಹ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ನೋಡಿ, ಲೋ ಫ್ಲೇಮಲ್ಲಿ ನಿಧಾನವಾಗಿ ಕೆಂಪಗಾಗೋ ರೀತಿ ಗೋಧಿ ರವೆನ ಹುರ್ಕೊಳ್ಬೇಕು. ಈ ಗೋಧಿ ರವೆ ಹುರ್ಕೊಂಡಾದಮೇಲೆ ಅದೇ ಅಳತೆಗೆ ಅಕ್ಕಿ ತಗೊಂಡು ಅಕ್ಕಿನೂ ಸಹ ಕೆಂಪಗಾಗೋ ರೀತಿ ಹುರ್ಕೊಂಡು ರವೆ ಮಾಡಿ ಇಟ್ಕೊಳ್ಬೇಕು. ಈ ರೀತಿ ನೀಟಾಗಿ ಮಿಕ್ಸಿ ಜಾರಲ್ಲಿ ರವೆ ಮಾಡಿ ಈ ರೀತಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ತುರ್ಕೊಂಡಿರ್ತೀವಲ್ಲ ಅದನ್ನು ಎಲ್ಲ ತುರಿದಿರೋಂಥ ಮಿಶ್ರಣ ಎಲ್ಲ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಕೈಯಲ್ಲೇ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಎಲ್ಲ ಕಡೆ ರವೆ ಮತ್ತು ತುರಿದಿರೋಂಥ ಮಿಶ್ರಣನೂ ಸಹ ನೀಟಾಗಿ ಹೊಂದಿಕೆ ಆಗೋವರೆಗೂ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಎಲ್ಲದೂ ಸಹ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಣಶುಂಠಿ, ಏಲಕ್ಕಿ, ಸೋಂಪು ಪುಡಿನೂ ಸಹ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡ್ಬೇಕು. ಅದು ಸಹ ಎಲ್ಲ ಕಡೆಯೂ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡು ಅದನ್ನೊಂದು ಕಡೆ ಇಟ್ಕೊಳ್ಬೇಕು. ಈ ಸಿಹಿ ಕಡುಬನ್ನ ಅರ್ಶಿಣದ ಎಲೆ ಅಥವಾ ಬಾಳೆ ಎಲೆ ಅಥವಾ ಮುತ್ತಲೆಲೆ ಅಂತ ಸಿಗ್ತಾಯಿತ್ತು ಆವಾಗೆಲ್ಲ, ಆ ಎಲೆಯಲ್ಲಿ ಕಟ್ಟಿ ಬೇಯಿಸ್ತಾಯಿದ್ರು. ನಾವಿಲ್ಲಿ ನಮ್ಮನೆ ಹಿಂದೆಯೇ ಅರ್ಶಿಣದ ಎಲೆ ಇರೋದ್ರಿಂದ ಇಲ್ಲಿ ಅರ್ಶಿಣದ ಎಲೆಯಲ್ಲಿ ಬೇಯಿಸೋಣ ಅಂತ ಅರ್ಶಿಣದ ಎಲೆ ಕಿತ್ಕೊಳ್ತಾ ಇದ್ದೀವಿ. ಇಲ್ಲಿ ನಮ್ಮ ಅತ್ತೆ ನಮ್ಮನೆ ಹಿಂದೆ ಅರ್ಶಿಣದ ಎಲೆ ಕಿತ್ಕೊಳ್ತಾ ಇದೆ. ಒಂದು ಹತ್ತರಿಂದ ಹದಿನೈದು ಅರ್ಶಿಣದ ಎಲೆನ ಕಿತ್ಕೊಂಡು ಕೇಳ್ತಾ ಇದೆ. ಅರ್ಶಿಣದ ಎಲೆಯಲ್ಲಿ ಬೇಯಿಸೋದ್ರಿಂದ ತುಂಬ ಆರೋಗ್ಯ ದೃಷ್ಟಿಯಿಂದ ನೋಡಬೇಕು ಅಂದರೆ ಆರೋಗ್ಯಕ್ಕೆ ತುಂಬ ಉತ್ತಮ. ಮತ್ತು ಇದ್ರ ಪರಿಮಳವಂತೂ ಕೇಳಲೇಬೇಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಇದರಿಂದ ಬೇಯಿಸೋದ್ರಿಂದ ತುಂಬ ಟೇಸ್ಟಿಯಾಗೂ ಇರುತ್ತೆ. ಕಿತ್ಕೊಂಡು ಈ ರೀತಿ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಸ್ವಲ್ಪ ಫಂಗಲ್ಸ್ ಗಿಂಗಲ್ಸ್ ಎಲ್ಲ ಇರುತ್ತೆ. ಸೊ ಅದರಿಂದ ಚೆನ್ನಾಗಿ ನೀರಲ್ಲಿ ಎರಡೂ ಕಡೆಯೂ ಸಹ ಈ ರೀತಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ಅದು ನಮಗೆ ಕಣ್ಣಿಗೆ ಕಾಣೋದಿಲ್ಲ, ಅದರಲ್ಲಿ ಬೇಕು ಬೇಡ ಬೇಡದೇ ಇರೋಂಥ ಫಂಗಲ್ಸ್ ಎಲ್ಲ ಇರ್ತವೆ. ಸೊ ಅದರಿಂದ ಕೇರ್ಫುಲ್ಲಾಗಿ ನೀಟಾಗಿ ವಾಶ್ ಮಾಡ್ಕೊಬೇಕು. ನಿಮ್ಮಲ್ಲಿ ಅರ್ಶಿಣದ ಎಲೆ ಇಲ್ಲ ಅಂತಂದರೆ ಬಾಳೆ ಎಲೆ ಎಲ್ಲಾದರೂ ಸಿಗುತ್ತೆ. ಸೊ ಬಾಳೆ ಎಲೆಯಲ್ಲಿ ಕಟ್ಕೊಳ್ಳಿ. ಈ ರೀತಿ ನೀಟಾಗಿ ವಾಶ್ ಮಾಡಾದಮೇಲೆ ಈ ರೀತಿ ಅರ್ಶಿಣದ ಎಲೆಗೆ ಸ್ವಲ್ಪ ಸ್ವಲ್ಪನೇ ಈ ರೀತಿ ಮಿಕ್ಸ್ ಮಾಡಿದ್ವಲ್ಲ ಆ ಮಿಶ್ರಣನ ಹಾಕ್ಬಿಟ್ಟು ಚೆನ್ನಾಗಿ ನೀಟಾಗಿ ಮಡಚಬೇಕು. ಇಲ್ಲಿ ನೋಡಿ, ಆ ಕಡೆಯೂ ಹೋಗ್ಬಾರ್ದು, ಯಾವ ಕಡೆಯೂ ಸ್ವಲ್ಪನೂ ಸಹ ಹೋಗದೇ ಇರೋ ಹಾಗೆ ಚೆನ್ನಾಗಿ ಮಡಚ್ಬಿಟ್ಟು ಈ ರೀತಿ ನೋಡಿ ಎಲೆನ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ ಒಂದು ದಾರದಿಂದ, ಯಾವುದಾದ್ರೂ ದಾರ ದಾರದಿಂದ ಏನು ಮಾಡಬೇಕು, ಇದನ್ನು ನೀಟಾಗಿ ಟ್ಯಾಗ್ ಮಾಡಬೇಕು. ಎಲ್ಲದನ್ನು ಸಹ ಇದೇ ರೀತಿ ಅರ್ಶಿಣದ ಎಲೆಗೆ ಹಾಕ್ಕೊಂಡು ಇದೇ ರೀತಿ ದಾರದಲ್ಲಿ ಕಟ್ಟಿ ಇಟ್ಕೊಳ್ಬೇಕು. ನಾನು ಸಹ ಎಲ್ಲದನ್ನು ಸಹ ಅರ್ಶಿಣದ ಎಲೆಗೆ ಹಾಕ್ಕೊಂಡು ಹಾಕ್ಕೊಂಡು ಈ ರೀತಿ ಕಟ್ಟಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದೇ ರೀತಿ ನೀಟಾಗಿ ಕಟ್ಟಬೇಕು, ಇಲ್ಲಾಂದರೆ ಹೊರಗೆ ಹೋಗ್ಬಿಡುತ್ತೆ. ಎಲ್ಲೂ ಹೊರಗೆ ಹೋಗದೇ ಇರೋ ಥರ ನೀಟಾಗಿ ಒಂದು ದಾರದಿಂದ ಟ್ಯಾಗ್ ಮಾಡ್ಕೊಬೇಕು. ಇದೇ ರೀತಿ ಎಲ್ಲದನ್ನು ಸಹ ಕಟ್ಟಿ ಟ್ಯಾಗ್ ಮಾಡ್ಕೊಂಡಿದ್ದೀನಿ. ನೋಡಿ ನೋಡಿ ಎಲ್ಲಾದರೂ ಸ್ವಲ್ಪನಾದರೂ ಹೊರಗೆ ಬಂದಿದೆಯಾ? ಇದೇ ರೀತಿ ಎಲ್ಲದನ್ನು ಸಹ ಕಟ್ಟಿಟ್ಕೊಬೇಕು.
ಆಮೇಲೆ ಒಂದು ಇಡ್ಲಿ ಪಾತ್ರೆಗೆ
ಸ್ವಲ್ಪ ನೀರು ಹಾಕ್ಬಿಟ್ಟು ಚಿಕ್ಕದು ಇಡ್ಲಿ ಪ್ಲೇಟ್ ಇರುತ್ತಲ್ಲ ಅದನ್ನೇ ಇಲ್ಲಿ ಇಟ್ಕೊಂಡು, ಇಲ್ಲಾಂದರೆ ನಿಮ್ಮಲ್ಲಿ ಕಡುಬು ಬೇಯಿಸೋದಿರುತ್ತಲ್ಲ ಅದರಲ್ಲಾದರೂ ಬೇಯಿಸ್ಕೊಳ್ಬೋದು. ನಾನಿಲ್ಲಿ ಇಡ್ಲಿ ಸ್ಟ್ಯಾಂಡಿಗೆ ಎಲ್ಲ ನೀಟಾಗಿ ಜೋಡಿಸಿ ಈ ರೀತಿ ಮುಚ್ಚಳ ಮುಚ್ಚಿ ಬೇಯೋಕ್ಕಿಟ್ಟಿದ್ದೀನಿ. ಆಮೇಲೆ ಒಂದು ಇಪ್ಪತ್ತು ನಿಮಿಷ ಬೆಂದಾದಮೇಲೆ ಈ ರೀತಿ ಎಲೆ ಕಲರ್ಸ್ ಎಲ್ಲ ಚೇಂಜ್ ಆಗುತ್ತೆ. ಈ ರೀತಿ ಚೇಂಜ್ ಆದರೆ ನೀಟಾಗಿ ಬೆಂದಿದೆ ಅಂತ ಅರ್ಥ. ಇಲ್ಲಿ ನೋಡಿ, ಎಲೆ ಕಲರೆಲ್ಲ ಯಾವ ರೀತಿ ಚೇಂಜ್ ಆಗಿದೆ. ಈ ರೀತಿ ಆಗಿದ್ದರೆ ನೀಟಾಗಿ ಬೆಂದಿರುತ್ತೆ. ಸೊ ಆವಾಗ ಎಲ್ಲದನ್ನು ಸಹ ಇಳಿಸ್ಕೊಂಡು ಒಂದು ಕಡೆ ಇಟ್ಕೊಳ್ಳಿ. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ತೋರಿಸ್ತೀನಿ.
ಈಗ ನಾವು ಕಟ್ಟಿರೋಂತಹ ದಾರ ಎಲ್ಲ ಬಿಚ್ಕೊಂಡ್ಬಿಟ್ಟು ನೋಡಿ ಯಾವ ರೀತಿ ಬೆಂದಿದೆ ಅಂತ. ಒಂದು ಐದು ನಿಮಿಷ ಜಾಸ್ತಿನೇ ಬೇಯಿಸ್ರಿ, ಯಾಕಂದರೆ ಇಲ್ಲಿ ಗೋಧಿ ನುಚ್ಚು ಮತ್ತು ಅಕ್ಕಿ ರವೆ ಹಾಕಿರ್ತೀವಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಬೆಂದರೆ ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ ಯಾವ ರೀತಿ ಬೆಂದಿದೆ ಅಂತ, ಉದುರು ಉದುರಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಅದ್ರ ಜೊತೆ ಬೆಲ್ಲದ ಪಾಕ ಮಾಡಿಕೊಂಡು ನೀಟಾಗಿ ಶೋಧಿಸ್ಕೊಂಡು ಈ ರೀತಿ ಬೆಲ್ಲದ ಪಾಕ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ, ಹಾಲು ಇಷ್ಟ ಇದ್ದರೆ ನಿಮಗೆ ಹಾಲು ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ನೀವೇ ಹೇಳ್ತೀರ ಎಷ್ಟು ಚೆನ್ನಾಗಿದೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಎಷ್ಟು ಈಸಿಯಾಗಿ ಮಾಡೋದು ಈ ಪರಂಗಿ ಹಣ್ಣಿನ ಸಿಹಿ ಕಡುಬು ಅಂತ. ಅದೇ ರೀತಿ ಮಾಡೋದಕ್ಕೂ ತುಂಬ ಈಸಿ ಮತ್ತು ತುಂಬ ಟೇಸ್ಟಿಯಾಗಿ ಇರುತ್ತೆ. ಎಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ನಮ್ಮ ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.